ಅರವತ್ನಾಲ್ಕು ವಿದ್ಯೆಗಳನ್ನು ಕಲಿಸೋರು. ಜೀವನದಲ್ಲಿ ಯಾವುದೇ ಒಬ್ಬ ವೈದ್ಯನಾಗಲಿ, ಒಬ್ಬ ವಿಜ್ಞಾನಿಯಾಗಲಿ, ಒಬ್ಬ ರೈತನಾಗಲಿ, ಒಬ್ಬ ಬೇರೆ ವ್ಯಾಪಾರಿಯಾಗಲಿ, ಎಲ್ಲ ಥರದಲ್ಲೂ ನಾವು ಪರಿಣಿತಿಯನ್ನು ಪಡೆದುಕೊಳ್ಳೋಕ್ಕೆ ಜೀವನದಲ್ಲಿ ಯಾವಾಗ ಏನಾಗತ್ತೆ, ನಿರುದ್ಯೋಗ ಸಮಸ್ಯೆನೇ ಬರಲ್ಲ. ಎಲ್ಲರಿಗೂ ಒಂದೊಂದು ವಿದ್ಯೆ ಬಂದೇ ಬರುತ್ತೆ. ನಮ್ಮ ಸನಾತನ ಧರ್ಮದ ವೈಶಿಷ್ಟ್ಯ ಏನು ಅಂದರೆ, ಭಗವದ್ಗೀತೆಯಲ್ಲಿ ನೀವೆಲ್ಲ ನೋಡ್ಬೋದು, ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹದಿನೆಂಟು ಅಧ್ಯಾಯ ಇದೆ, ಅದರಲ್ಲಿ ಏಳ್ನೂರು ಶ್ಲೋಕ ಇದೆ. ಅದರಲ್ಲಿ ಎಲ್ಲ ಜ್ಞಾನ ಯೋಗ, ಕರ್ಮಯೋಗ, ಭಕ್ತಿ ಯೋಗ ಎಲ್ಲ ಹೇಳ್ತಾನೆ. ಅದರಲ್ಲಿ ಅರ್ಜುನಂಗೆ ಹೇಳ್ತಾನೆ, ಎಲ್ಲದಕ್ಕಿಂತ ಹೆಚ್ಚಿಂದು ಜ್ಞಾನನೇ ಮುಖ್ಯಪ್ಪ, ಜ್ಞಾನ ಆದಮೇಲೆ ಕರ್ಮ ಬರುತ್ತೆ ಅಂತ. ಸೊ ನೀವು ವಿದ್ಯಾರ್ಥಿಗಳು ಜ್ಞಾನನೂ ಪಡ್ಕೊಂಡು ಅದರ ಜೊತೆಗೆ ಈ ಕರ್ಮಯೋಗಿಗಳಾಗಿ ಮುಂದೆ ನಾವು ಭವ್ಯ ಭಾರತ ಪ್ರಜೆಗಳಾಗಬೇಕು ಅಂತ ನಮ್ಮೆಲ್ಲ ಆಸೆ.
ಸಿಟಿಜನ್ ಶಾಲೆಯಲ್ಲಿ ಕಲೆ ಮತ್ತು ವಿಜ್ಞಾನ ಪ್ರತಿಭಾ ಪ್ರದರ್ಶನ ಹಾಗೂ ಸಂಕ್ರಾಂತಿ ಸುಗ್ಗಿ ಆಚರಣೆ. ಸಿಟಿಜನ್ ಶಾಲೆಯಲ್ಲಿ ಏರ್ಪಡಿಸಿರುವ ಕಲೆ ಮತ್ತು ವಿಜ್ಞಾನ ಪ್ರತಿಭಾ ಪ್ರದರ್ಶನದಲ್ಲಿ ಭಾಗವಹಿಸಿರುವುದಕ್ಕೆ ಗುರುಕುಲಕ್ಕೆ ಬಂದ ಅನುಭೂತಿ ಆಗುತ್ತಿದೆ. ಮಕ್ಕಳು ಕಲಿಕಾ ವಸ್ತುಗಳನ್ನು ಪ್ರದರ್ಶಿಸುವುದರಲ್ಲಿ ವಿಜ್ಞಾನದ ತಿಳುವಳಿಕೆಯನ್ನು ಅರಿಯಲು ಇಂತಹ ಕಾರ್ಯಕ್ರಮಗಳು ಉತ್ತಮ ವೇದಿಕೆಯಾಗಲಿದೆ ಎಂದು ಡಾಕ್ಟರ್ ಸತ್ಯನಾರಾಯಣ ರಾವ್ ಹೇಳಿದರು. ಶಿಡ್ಲಘಟ್ಟ ನಗರದ ಚಿಂತಾಮಣಿ ರಸ್ತೆಯಲ್ಲಿರುವ ಸಿಟಿಜನ್ ಶಾಲೆಯಲ್ಲಿ ದರ್ಪಣ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಜ್ಞಾನ ವಿಭಾಗದ ಮಕ್ಕಳ ಕಲೆ ಮತ್ತು ವಿಜ್ಞಾನ ವಸ್ತು ಪ್ರದರ್ಶನ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಶಾಲೆಯ ಎಲ್ಲ ಮಕ್ಕಳು ತಮ್ಮದೇ ಆದ ಸಾಮರ್ಥ್ಯ ಮತ್ತು ಕಲಿಕೆಯ ಬುದ್ಧಿಶಕ್ತಿಯಿಂದ ವಿವಿಧ ಮಾದರಿಗಳನ್ನು ತಯಾರಿಸಿ ಪ್ರತಿಯೊಬ್ಬರು ತಮ್ಮ ತಮ್ಮ ಪ್ರತಿಭೆ ಅನಾವರಣ ಮಾಡಿದರು. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸಂಕ್ರಾಂತಿ ಸುಗ್ಗಿ ವಿಶೇಷತೆಯನ್ನು ಮಕ್ಕಳಿಗೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವ ಹಬ್ಬಗಳನ್ನು ಇಂದಿನ ಮಕ್ಕಳಿಗೆ ಸಂಕ್ರಾಂತಿ ವಿಶೇಷವಾಗಿ ರೈತರು ಬೆಳೆದಿರುವ ರಾಗಿಯನ್ನು ಗುಡ್ಡೆ ಹಾಕಿ ಅಲಂಕರಿಸಿ, ಕಬ್ಬು, ಕಡಲೆಕಾಯಿ, ಎಳ್ಳು, ಬೆಲ್ಲದಿಂದ ಸಿಂಗರಿಸಿ ಪೂಜೆ ಸಲ್ಲಿಸಿ ಎರಡು ದಿನ ಮೊದಲೇ ಸಂಕ್ರಾಂತಿ ಹಬ್ಬಕ್ಕೆ ಸ್ವಾಗತ ಮಾಡಿರುವ ಸಿಟಿಜನ್ ವಿದ್ಯಾಸಂಸ್ಥೆ. ಇನ್ನು ಈ ಸಂದರ್ಭದಲ್ಲಿ ಶಾಲೆ ಸಂಸ್ಥೆಯ ಅಧ್ಯಕ್ಷ ರಾಮಚಂದ್ರ ರೆಡ್ಡಿ, ಗೌರವಾಧ್ಯಕ್ಷೆ ಮಂಗಳಮ್ಮ, ಕಾರ್ಯದರ್ಶಿ ಅನಿಲ್ ಚೌರಿ, ಪ್ರಾಂಶುಪಾಲ ಶಿವಣ್ಣ, ಮುಖ್ಯ ಶಿಕ್ಷಕ ಸತೀಶ್ ಎನ್ ಹಾಗೂ ಶಾಲಾ ಸಿಬ್ಬಂದಿ ವರ್ಗ ಹಾಗೂ ಬೋಧಕೇತರು ಮತ್ತು ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Morning, sir. This is the model of Jiva is made up of is made up.
Revolving around that. From this we can use as communication, telephone, television, radio, and uh, artificial and artificial it can help. From there, uh, satellite uh, sends information to the tower. From the tower, we get the information and we can collect the information and we can know the information.
Welcome, sir. This is hydroelectricity dam. Hydroelectricity or hydroelectricity is uh, generated from the hydropower. In India, there is one ninety-seven hydropower dams. The Koyna Dam was the largest.
Is the uh, satellite Aditya satellite L one. It is a sir. Aditya satellite uh, L one ಬರುತ್ತೆ sir. Uh, Indian's first uh, space Raised uh, mission to uh, study about the sun. Uh, the satellite will be carried by the rocket uh, P, uh, P S L V Polar Satellite uh, Launch Vehicle. Uh, thank you.
First, we know what do you mean by satellite. Satellite means a celestial body or or orbit alter the of large size. There are three types of satellites. Uh, satellite first is geostationary satellite. I did uh, geostationary satellite, and second is uh,
Surface, and it has studied the moon's temperature. We don't know how, how much we thought that uh, moon is so cold, so cold. So that uh, this Pragyan rover has studied uh, moon is moon has uh, some temperature it has. Uh, so this is.
The rocket. This is made up of lightweight and uh, strong material called aluminium, and this is the power system. Uh, carry the satellites and the humans to the space. The guidance system, it consists of computer sensors and uh, communications. Propulsion system, it contains uh, fuel, oxygen to the uh, rocket.
Thank you. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸರ್, ಇನ್ನೂ ಚೆನ್ನಾಗಿದೆ ಅಲ್ಲ?
Uh, cocoon pupa is converted into a moth. That moth get adults. It made with will lays eggs.
Good morning, sir. Uh, after the he said no, sir, it, it will become uh, from the egg. Uh, it will ha- one ant-like structure will hatch, sir. So after that, uh, it after so some three to four days, it will go, go to the first instar. So this first in uh, like uh,
ಏನಿದು? ಹೆಂಗೆ use ಆಗುತ್ತೆ ಅದು?
cocoon, it want to become, and but it will start it, uh, it, will- it does not have uh, sufficient food, so it will try again uh, in the second instar after two to three days, and uh, again it will not get the sufficient food, so it will eat again the mulberry leaves more and more, and it becomes again uh, it again tries to uh, make again a cocoon.
ಹ್ಞೂ ಇದು ಇದು
So but uh, cocoon uh, it does not have sufficient food, no, sir.
road accident ಪ್ರಿವೆನ್ಷನ್ನಾ?
So it will go to the fourth stage, and again it will try here.
Mecca Medina.
Uh, here also it will try to become a cocoon.
ಏನು ನಿನ್ನ ಹೆಸರು? Zubair.
This one is trying to become a cocoon, but uh, it does not have sufficient food, so it will eat in uh, this one, and it, uh, it will in this stage it will again start to become a cocoon, but there is no sufficient food, so it will uh, come to in this stage and it will eat more and more.
oh, Ayodhya. ನಿಂದದು community ಹೆಲ್ಪರ್ಸಾ? Police, teachers, engineer, doctor.
You can see this size, uh, it become uh, it became more big.
ನೋಡಿ, ಏನು Ancient Gurukula.
Uh, after after that it will get to a mature, matured stage.
ಹಾಂ,
Uh, this one, sir, and uh, if you put like this in uh, like this uh, matured uh, silkworm to the mesh in a cocoon.
ಇದು ಏನಿದು?
After that, uh, it will become the cocoon.
Epics app super.
Cocoon. After that, the cocoon is uh, uh, try, cocoon from the cocoon the threads are open, and uh, we can uh, wave a cloth or uh, again we can keep like this only the cocoon butterfly.
ಎಲ್ಲ ಏನೇನು ಏನದ್ರ ಬಗ್ಗೆ ಐತೆ ಇದೆಲ್ಲ? ಹಾಂ,
And again it lays again uh, from first.
ಏನಿದು? ಹಾಂ, ಮೇಲೆ ಹೆಂಗೆ ವರ್ಕ್ ಆಗುತ್ತೆ ಅದು? ಏನದು?
You can talk in Kannada also because Kannada is the third oldest language after Sanskrit and Latin.
ಹಾಂ ಹಾಂ ಎಲೆಕ್ಟ್ರಿಕ್ ಇದು ವಾಟ್ರು ಏನಾದರೂ ಬರುತ್ತಾ ಅದರಿಂದ? electric ಉತ್ಪತ್ತಿ ಮಾಡುತ್ತೆ. ಇದು
English is a language of international you have to learn.
ಇಬ್ಬರು ಮಾಡಿರೋದು ಇದು.
You can also speak in Kannada.
ಏನು ಅದರಿಂದ ಪ್ರಯೋಜನ?
ಹೆಂಗೆ ಬೀಜದಿಂದ ಗಿಡ ಹೆಂಗ?
ಹಾಂ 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 ಅಲ್ಲ, ಇದ್ರ ತೋರ್ಸಿ ಹೇಳಮ್ಮ, ಏನದು ಅದೇನು?
Seed germination. Germination is the process by which an organism grows as a seed or the term is applied to sprouting of the seedling to form a seed, an angiosperm or gymnosperm. The, spo- the, the growth of the sporling to the spores of fungi, ferns, bacteria,
This is a hydroelectric power plant.
growth of the pollen tube from the pollen grains to the seed.
Uh, we are from fifth standard. Myself Manish. Converted into kinetic energy. Uh, means uh, uh, kinetic energy, movement of motion. Um, motion converted into electrical energy.
Okay, very nice, very fantastic. God bless you. It's uh, hemodialysis. Very nice. You become a doctor. Geometric work. Okay, very nice, very fantastic. ಕೊಡ್ತಾರೆ, ಆದರೆ ನೀವು ಅದನ್ನ ನಿಮ್ಮ ಜೀವನದಲ್ಲಿ ಅಳಿಸ್ಕೊಂಡು ಅದನ್ನ ಹ್ಯಾಕ್ ಮುಂದೆ ಬೆಳೆಸ್ಕೋಬೇಕು ಅಂತಂದು ನೀವು ಮಾಡಬೇಕು.
ಏನಿದು?
ನಿಮಗೆಲ್ಲ ಉತ್ತಮವಾಗಲಿ. ಭವ್ಯ ಭಾರತದ ನೀವೆಲ್ಲ ಮುಂದಿನ ಪ್ರಜೆಗಳಾಗಲಿ.
ಏನೋ ಹೆಂಗ್ ಯೂಸ್ ಆಗುತ್ತದು?
ನಿಮಗೆಲ್ಲ ದೇವರು ಒಳ್ಳೆ ಆರೋಗ್ಯ. ಸಂಕ್ರಾಂತಿಯ ಶುಭಾಶಯಗಳು. ಸಂಕ್ರಾಂತಿ ಅಂದರೆ ನಮ್ಮ ದೇ- ರೈತರಿಗೆ ಬಹಳ ಒಳ್ಳೆಯ ಹಬ್ಬ. ಒಳ್ಳೊಳ್ಳೆ ಬೆಳೆ ಬರುತ್ತೆ. ಇಲ್ಲಿ ನೋಡಿ, ರಾಗಿ, ಹಾಗೆ ನಾವು ಕಬ್ಬು, ಹಾಗೆ ಕಡಲೆ ಕಡಲೆಕಾಯಿ, ಗೆಣಸು.
ನೀನು ವಿಜ್ಞಾನಿ ಆಗ್ತೀಯ ಮುಂದೆ?
Good morning, sir. I am Akash from tenth standard. It is the model of agriculture.
ಹಿಂದೆ ಹೋಗು.
It is the in, uh, in, in India, agriculture is the main heart and science of the cultivating land. We see different branches in agriculture like horticulture, pisciculture, uh, poultry, et cetera. For example, the preparation of soil. We see different types of uh, cultivating land. Preparation of soil. It is the plowing is the help of uh, help of the tractor. It helps us to uh, land will lose us and we can uh, sow the seeds. It will helps, helps us to grow the seeds uh, well, and will that uh, that seeds are grown like that and that seeds are grown like that and.
Uh, cocoon pupa is converted into a moth. That moth get adults. It made with will lays eggs.
Good morning, sir. Uh, after the he said no, sir, it, it will become uh, from the egg. Uh, it will uh, one ant-like structure will hatch, sir. So after that, uh, it after so some three to four days, it will go, go to the first instar. So this first is uh, like uh,
ಏನಿದು? ಹೆಂಗೆ use ಆಗುತ್ತೆ ಅದು?
cocoon it want to become, and but it will start it, uh, it, it does not have uh, sufficient food, so it will try again uh, in the second start after two to three days, and uh, again it will not get the sufficient food, so it will eat again the mulberry leaves more and more, and it becomes again uh, it again tries to uh, make again a cocoon.
hmm ಇದು ಇದು
So but uh, cocoon uh, it does not have sufficient food, no, sir.
road accident ಪ್ರಿವೆನ್ಷನ್ನಾ?
So it will go to the fourth stage, and again it will try here uh, here also it will try to become a cocoon.
ಅಕ್ಕ ಮದೀನಾ. ಏನೇನು ಹೆಸರು? Zubair.
This one is trying to become a cocoon, but uh, it does not have sufficient food, so it will eat in uh, this one, and it, uh, it will in this stage it will again start to become a cocoon, but there is no sufficient food, so it will uh, come to in this stage and it will eat more and more.
oh, Ayodhya. ನಿಂದದು community ಹೆಲ್ಪರ್ಸಾ? Police, teachers, engineer, doctor.
You can see this size, uh, it become a, it became more big.
ನೋಡಿ, Ancient Gurukula.
Uh, after after that it will get to a mature, matured stage.
ಹಾಂ,
Uh, this one, sir, and uh, if you put like this in uh, like this uh, matured uh, silkworm to the mesh in a cocoon.
ಇದು ಏನಿದು?
After that, uh, it will become the cocoon.
Epics app super.
After that, the cocoon is uh, uh, try, from the cocoon the threads are open, and uh, we can uh, wave a cloth or uh, again we can keep like this only the cocoon butterfly, and again they from first.
ಎಲ್ಲ ಏನೇನು ಏನಾದ್ರ ಬಗ್ಗೆ ಐತೆ ಇದೆಲ್ಲ? ಹಾಂ, ಏನಿದು? ಹಾಂ, ಮೇಲೆ ಹೆಂಗೆ ವರ್ಕ್ ಆಗುತ್ತೆ ಅದು? ಏನದು?
ಇದು ಬ್ಲೇಡ್ಸ್ ಹೇಗೆ ತಿರುಗುತ್ತೋ ಅದು ತಿರುಗೋದ್ರಿಂದ electric energy.
You can talk in Kannada also because Kannada is our third oldest language after Sanskrit and Latin.
ಹಾಂ ಹಾಂ ಎಲೆಕ್ಟ್ರಿಕ್ ಇದು water ಏನಾದರೂ ಬರುತ್ತೆ ಅದರಿಂದ? electric ಉತ್ಪತ್ತಿ ಮಾಡುತ್ತೆ. ಇದು
English is a language of international, you have to learn.
ಇಬ್ಬರು ಮಾಡಿರೋದು ಇದು.
You can also speak in Kannada.
ಹಾಂ, ಏನಾದ್ರಿಂದ ಪ್ರಯೋಜನ
ಕೊಡ್ತಾರೆ, ಆದರೆ ನೀವು ಅದನ್ನು ನಿಮ್ಮ ಜೀವನದಲ್ಲಿ ಅಳಿಸ್ಕೊಂಡು ಅದನ್ನು ಹ್ಯಾಕ್ ಮುಂದೆ ಬೆಳೆಸ್ಕೋಬೇಕು ಅಂತಂದು ನೀವು ಮಾಡಬೇಕು.
ಏನಿದು?
ನಿಮಗೆಲ್ಲ ಉತ್ತಮವಾಗಲಿ. ಭವ್ಯ ಭಾರತದ ನೀವೆಲ್ಲ ಮುಂದಿನ ಪ್ರಜೆಗಳಾಗಲಿ.
ಏನೋ ಹೆಂಗೆ ಯೂಸ್ ಆಗುತ್ತೆ ಅದು?
ನಿಮಗೆಲ್ಲ ದೇವರು ಒಳ್ಳೆಯ ಆರೋಗ್ಯ. ಸಂಕ್ರಾಂತಿಯ ಶುಭಾಶಯಗಳು. ಸಂಕ್ರಾಂತಿ ಅಂದರೆ ನಮ್ಮ ರೈತರಿಗೆ ಭಾಳ ಒಳ್ಳೆಯ ಹಬ್ಬ, ಒಳ್ಳೊಳ್ಳೆ ಬೆಳೆ ಬರುತ್ತೆ. ಇಲ್ಲಿ ನೋಡಿ ರಾಗಿ, ಹಾಗೆ ನಾವು ಕಬ್ಬು, ಹಾಗೆ ಕಡಲೆ ಕಡಲೆಕಾಯಿ, ಗೆಣಸು.
ನೀನು ವಿಜ್ಞಾನಿ ಆಗ್ತೀಯ ಮುಂದೆ? Instagram reels.
ಏನು ಮೇಡಮ್ ಅದು? ನೀವೇ ಹೇಳಿ ಹೋಗಲಿ, ಏನು ಅದರಿಂದ ಪ್ರಯೋಜನ?
School, hospital and playground and very good environment, safe drinking water.
ಯಾರೋ ಬೆಳೆದಿರೋ ತಗೊಂಡು ಬಂದಿರೋದಲ್ಲ ನೀವು?
Okay.
He is my teammate Muthu and uh, Nitin Prajwal. We will, this is the model of sericulture. We will explain it, sir. Living model, sir. When the eggs hatches, the tiny caterpillar comes out, sir. The tiny caterpillar eat mulberry leaves faster and faster. They will grow.